Pratap Simha controversy, ಯಾರ ಜೊತೆ ಜಗಳ, ಯಾಕೆ ಜಗಳ ಮಾಡ್ಕೊಂಡೆ? ಹಿಂದೆ ಯಾರ ಜೊತೆ ಜಗಳ ಆಗಿರ್ಬೋದು. ಗ್ಯಾಸ್ ಪೈಪ್ ಲೈನ್ ನನ್ನ ಮನೆ ಉದ್ಧಾರ ಆಗಕ್ಕ, ನಿಮ್ಮನೆ ಒಳಗಾಗ್ಬೇಕಾ? ಗ್ಯಾಸ್ ಪೈಪ್ ಲೈನ್ ತರ್ಬೇಕಾದ್ರೆ ಹೊಡೆದಾಟ ಮಾಡಿದೆ, ನಮ್ಮ ಶಾಸಕರ ವಿರುದ್ಧನೇ ಹೊಡೆದಾಟ ಮಾಡಿದೆ. ಯಾಕಂದ್ರೆ ನಮ್ಮ ಕ್ಷೇತ್ರದ ಜನಕ್ಕೆ ಒಳ್ಳೇದಾಗ್ಬೇಕು ಅಂತ ಹೊಡೆದಾಟ ಮಾಡಿದೆ. ಮಹಿಷ ದಸರಾ ಅನಾಚಾರ ನಡೀತಿತ್ತು. ತಾಯಿ ಚಾಮುಂಡೇಶ್ವರಿ ಭಕ್ತರು ಕೋಟ್ಯಾಂತರ ಜನ ಇದ್ದಾರೆ. ಯಾರೋ ಮೂರು ಮತ್ತೊಂದು ಜನ ಹೋಗಿ ಅನಾಚಾರ ಮಾಡಿದ್ರು. ಅವತ್ ಯಾರನ್ನು ಕೂಡ ಬರ್ಲಿಲ್ಲ, ಒಬ್ರು ಧ್ವನಿ ಎತ್ತಿಲ್ಲ. ವರ್ಷಣ ಈ ಸರಿ ನಿಂತಾಗ ವರ್ಷಣ ನನ್ನ ಜೊತೆ ಕೈ ಜೋಡಿಸಿದ್ರು, ಧ್ವನಿ ಎತ್ತಿದ್ರು. ಅಲ್ಲಿವರೆಗೂ ಯಾರು ಧ್ವನಿ ಎತ್ತಿಲ್ಲ. ತಾಯಿ ಚಾಮುಂಡಿ ಹತ್ರ ಹೋಗಿ ಅವ್ವ ಹಾಕೊಡು, ಇಕ್ಕೊಡು ಎಲ್ಲ ಕೇಳ್ತಾರೆ. ತಾಯಿ ಚಾಮುಂಡಿಗೆ ಅವಮಾನ ಆಗ್ಬೇಕಾದ್ರೆ ಯಾರು ಧ್ವನಿ ಎತ್ತಲೇ ಇಲ್ಲ. ಅದು ಕಾಂಟ್ರವರ್ಸಿ ಅನ್ನೋದಾದ್ರೆ ಆ ಕಾಂಟ್ರವರ್ಸಿನ ನಾನು ಮಾಡಿದೀನಿ. ಆ ತಾಯಿ ಚಾಮುಂಡಿ ಸೇವೆ ಮಾಡಿದೀನಿ. ನಾನು ಏನ್ ಕೆಲಸ ಮಾಡ್ಬೇಕು ಗೊತ್ತಿಲ್ಲ. ಮಹಾರಾಜರಿಗೆ ಇಷ್ಟ ಹೇಳ್ತೀನಿ, ನೀವು ಕೈ ಮುಕ್ಕೊಂಡು ಹೋಗಿ ಸಾಕು. ನಿಮ್ ಎಂ ಪಿ ಹತ್ತು ವರ್ಷದ ಹಿಂದೆ ಬಹಳ ಒಳ್ಳೆ ಕೆಲಸ ಮಾಡಿದಾನೆ, ಅದಕ್ಕೋಸ್ಕರವಾಗಿ ಬಿಜೆಪಿ ವೋಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಇನ್ಯಾವ ನಾಮಕ್ ಬಲನೂ ಬೇಕಲ್ಲ, ನನ್ನ ಕೆಲಸದ ಬಲದಲ್ಲೇ ಗೆದ್ಕೊ ಬರ್ಬೋದು. ಆ ಕೆಲಸನ ಮೈಸೂರಿಗೆ ನಾನು ಮಾಡಿದ್ದೀನಿ. ಪಕ್ಷ ಹತ್ತು ವರ್ಷ ಅವಕಾಶನ ಮಾಡಿಕೊಟ್ಟಿದ್ದೀನಿ. ಇವತ್ತು ಬದಲಾವಣೆಯನ್ನು ಕೂಡ ಕೇಳಿ ಮಾಡಿದ್ದೀನಿ. ನಾನು ಅದನ್ನ ಒಪ್ಕೊಳ್ತೀನಿ. ನಾನು ಕಾರ್ಯಕರ್ತರಿಗೆ ಹೇಳ್ತೀನಿ, ಚುನಾವಣೆಯಲ್ಲಿ ಟಿಕೆಟ್ ಘೋಷಣೆ ಆದ್ಮೇಲೂ ಕೂಡ ಪಾರ್ಕಲ್ಲಿ ಜನ ಸೇರಿಸ್ಕೊಂಡು ತಪ್ಪೆ ಹೊಡೆಯೋನಲ್ಲ ನಾನು. ನಾನು ಜನರ ಜೊತೆ ಇರೋನು, ನಿಮ್ ಜೊತೆ ಮುಂದಿನ ದಿನ ಇರ್ತೀನಿ. ನನ್ನ ನಿಮಗೆ ನಮ್ಮ ಇಲ್ಲಿ ವೇದಿಕೆಯಲ್ಲಿರೋರ್ಗೆ ಹೇಳಕ್ ಬಯಸ್ತೇನೆ, ನನ್ನ ಹುಣಸೂರಿನಲ್ಲಿ ನಮ್ಮ ಒಬ್ಬ ಹುಡುಗ ಸುನೀಲ್ ಅಂತ ಹದಿನೇಳು ಕೇಸ್ ಹಾಕಿದ್ರು ಅವನ ಮೇಲೆ. ಹನುಮಾನ್ ಜಯಂತಿನ ಮಾಡುವಾಗ ಅವನ ಕೇಸನ್ನೆಲ್ಲ ವಾಪಸ್ ತೆಗೆಸಿದ್ದೆ. ನನ್ನ ಸುನೀಲ್ ಮನೆಗೆ ಒಂದು ಪೊಲೀಸು, ಇಡೀ ಜೀಪು, ಒಂದು ಹತ್ತು ಜನಕ್ಕಿಂತ ಹೆಚ್ಚು ಜನ ಇನ್ಕ್ಲೂಡಿಂಗ್ ಡಿವೈಎಸ್ಪಿ ಹೋಗಿ ಚುನಾವಣೆ ಟೈಮ್ ಒಳಗಡೆ ಏನಾದ್ರೂ ಹೆಚ್ಚು ಕಡಿಮೆ ಮಾಡಂಗಿಲ್ಲ, ಬಹಳ ಏನು ಅಗ್ರೆಸಿವ್ ಹೋಗಂಗಿಲ್ಲ, ಬಾಲ ಬಿಚ್ಚಂಗಿಲ್ಲ ಅಂತ ಹೇಳಿ ಧಮಕಿ ಹಾಕಿ ಬಂದಿದ್ರೆ ಡಿವೈಎಸ್ಪಿ ಹೋಗಿ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಧಮಕಿ ಹಾಕಿ ಹೋಗಿದೆ. ನಾಳೆ ಬೆಳಗ್ಗೆ ಧಮಕಿ ಹಾಕಿದ್ರು ಕೂಡ ನಿಮ್ ಜೊತೆ ನಿಲ್ಲೋನ್ ಯಾರಪ್ಪ ಅಂತಂದ್ರೆ ಅದು pratap simha ಮಾತ್ರ. ಹುಣಸೂರಿನಲ್ಲಿ ಹನುಮಾನ್ ಜಯಂತಿನ ಮಾಡುವಾಗ ನನ್ನ ಮೇಲೆ ಎರಡು ಕ್ರಿಮಿನಲ್ ಕೇಸ್ ಹಾಕಿರೋ, ನನ್ನ ಟಾರ್ಗೆಟ್ ಮಾಡಿರೋ. ಅವತ್ತು ನಿಂತು ನಾನು ಯಾವತ್ತೂ ಕೂಡ ಧರ್ಮದ ವಿಚಾರದಲ್ಲಿ ನಾನು ಯಾವತ್ತೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ನಾನು ನಿಮ್ಮನ್ನು ಇಷ್ಟು ಜನ ಕೂತ್ಕೊಂಡಿರೋದು ಕೇಳ್ತೀನಿ. ಮಾರುತಿರಾವ್ ಪವಾರ್ ಒಬ್ರು ಹಿಂದುತ್ವ ಅಂತೇಳಿ ಹೋರಾಟ ಮಾಡಿದಂತ ವ್ಯಕ್ತಿ. ಅದಾದ ನಂತರ ಯಾರು ಜನಪ್ರತಿನಿಧಿ ಬಂದಿದ್ದಾರೆ ಹಿಂದುತ್ವದ ಬಗ್ಗೆ ಯಾರಾದ್ರೂ ಒಬ್ರು ಮಾತಾಡಿದರೆ ಹೇಳ್ಬಿಡಿ ನೋಡೋಣ. ಸಿದ್ದರಾಮಯ್ಯನವ್ರ ವಿರುದ್ಧ ಯಾರಾದ್ರು ಮಾತಾಡಿದಾರ? ಸಿದ್ದರಾಮಯ್ಯನವ್ರ ನನಗೇನು ವೈಯಕ್ತಿಕ ಇದೆಯಾ? ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮೂಡದಲ್ಲಿ ಯಾರ್ಯಾರ್ದು ಜಾಗ ಬರ್ತವಲ್ಲ ಫಿಫ್ಟಿ ಫಿಫ್ಟಿ ತಗೊಂಡು ದುಡ್ಡು ಮಾಡ್ಕೊ ಬಂದಿತ್ತು, ನಾನು ಮಾಡ್ಕೊಳ್ಳಿಲ್ಲ ಆ ಕೆಲಸನ. ಕಾರ್ಯಕರ್ತರಿಗೆ ಗೌರವ ತೋರುವಂತ ಕೆಲಸ ಮಾಡಿದೀನಿ, ಹಿಂದುತ್ವ ಪರ ನಿಂತಿದ್ದೀನಿ, ಈ ಭಾಗದಲ್ಲಿ ಪಕ್ಷವನ್ನು ಬೆಳೆಸಿದ್ದೀನಿ, ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ. ಅದು ಬಹಳ ಹಿಂದೆ ಮುಂದೆ ಎಲ್ಲ ಮಾತಾಡ್ತಿರ್ತಾರೆ, ಅದಕ್ಕೇನು ಮಾಡಕ್ಕಾಗಲ್ಲ. ಮನೆ ಇಲ್ಲಿ ಏನು ಅಂತಂದ್ರೆ ಏನೋ ಯಾರ ಗಾಳಿ ಸುದ್ದಿ ಹಬ್ಸೋದು ಇಂಥವು ಏನೇನೋ ಮಾಡ್ತಿರ್ತಾರೆ. ಅಂತ ಸಿದ್ದರಾಮಯ್ಯನವ್ರ ಕೈಲೇ ನನ್ನನ್ನ ಕೆಟ್ಟವನು ಅಂತ ಹೇಳಕ್ಕಾಗ್ಲಿಲ್ಲ, ಭ್ರಷ್ಟ ಅಂತ ಹೇಳಲಿಕ್ಕಾಗ್ಲಿಲ್ಲ, ಮೈಗಳ್ಳ ಅಂತ ಹೇಳಕ್ಕಾಗ್ಲಿಲ್ಲ. ಇನ್ ಇಲ್ಲಿ ಯಾರ ಹುಳ ಬಿಡೋರಿಗೆ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇವತ್ತು ನನ್ನನ್ನು ಕೂಡ ಗೌರವದಿಂದ ಮಾತಾಡ್ತಾರೆ. ಮೊನ್ನೆ ನಿತಿನ್ ಗಡ್ಕರಿ ಅವರು ಬಂದಾಗ ಡಾಕ್ಟರ್ ಮಹಾದೇವಪ್ಪನವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, ರೇವಣ್ಣ ಅವ್ರು ಮಾತಾಡಕ್ ಹೋದ ನನ್ನ ಹತ್ರ ಕರೆದ್ರು. ಅವ್ರು ಕರೆದ್ಬಿಟ್ಟು ನಿತಿನ್ ಗಡ್ಕರಿ ಅವ್ರಿಗೆ ಹೇಳಿದ್ರು, ಸರ್ ನಮಗೆ ಐಡಿಯಾಲಜಿಕಲ್ ಡಿಫರೆನ್ಸಸ್ ಇರ್ಬೋದು, but very active M P development ವಿಚಾರದಲ್ಲಿ ಬಹಳ ಕೆಲಸವನ್ನು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಮಹದೇವಪ್ಪನವರು ನನ್ನ ಬಗ್ಗೆ ಹೇಳಿದ್ರು. ಅಂತ ಒಂದು ಅಪೋಸಿಷನ್ ಪಾರ್ಟಿನಲ್ಲಿರುವಂತವ್ರು ಕೂಡ ನನ್ನನ್ನು ಬೆನ್ತಟ್ಟುವಂತಹ ಕೆಲಸವನ್ನ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ನಾನು ನಿಮ್ ಜೊತೆ ಇರ್ತೀನಿ. ಈ ಕಾರ್ಯಕರ್ತರು ನನಗೋಸ್ಕರ ಹೋರಾಟ ಮಾಡಿದ್ರೆ, ನನ್ನ ಗೆಲ್ಸಿದ್ರೆ, ನನ್ನ ಕೈ ಹಿಡಿದಿದ್ರೆ, ನನ್ನ ಬೆಳೆಸಿದ್ರೆ, ರಾಜಕಾರಣದಲ್ಲಿ ಇದೇ ಕೊನೆ ಅಂತ ಯಾವುದು ಇರಲ್ಲ. ಮುಂದಿನ ದಿನಗಳಲ್ಲಿ ಬರುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಅವಕಾಶಗಳು ಬರ್ಬೋದು. ಆದ್ರೆ ಅವಕಾಶ ಬರುತ್ತೋ ಬಿಡುತ್ತೋ ಅದು ಬೇರೆ. ಆದ್ರೆ ನಾನು ಬಂದಿರೋದು ಒಂದು ಗುರಿ ಉದ್ದೇಶ ಇಟ್ಕೊಂಡು ಬಂದಿರೋದು. ಮೈಸೂರಿನಲ್ಲಿ ಆಸ್ತಿ ಪಾಸ್ತಿ ಮಾಡಕ್ಕೂ ಬಂದಿಲ್ಲ, ಯಾರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಕ್ಕೂ ಬಂದಿರಲಿಲ್ಲ. ನಾನು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಈ ಭಾಗದಲ್ಲಿ ಹಿಂದುತ್ವ ಅನ್ನೋದನ್ನ ಬೆಳೆಸಕ್ ಬಂದೆ, ಅದನ್ನ ಮಾಡಿದಿನ ಆ ಕೆಲಸನ, ಆ ತೃಪ್ತಿ ನನಗಿದೆ. ಎಲ್ಲ ತಾಯಂದಿರಿದ್ದಾರೆ, ಎಲ್ಲರೂ ಕೂಡ ನಮ್ಮ ಹಿರಿಯರಿದ್ದಾರೆ, ಕಾರ್ಯಕರ್ತರಿದ್ದಾರೆ. ನಾನು ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಳ್ಳೋದಿಲ್ಲ ಇಷ್ಟೇ. ಯಾಕಂದ್ರೆ ಕಾರ್ಯಕರ್ತರಿಗೆ ಇಷ್ಟೆಲ್ಲ ಯಾಕೆ ಮಾತಾಡ್ತೀನಿ ಅಂತಂದ್ರೆ, ಮಹಾರಾಜರು ಇಷ್ಟೆಲ್ಲ ಒಳ್ಳೆ ಕೆಲಸವನ್ನು ಮಾಡಿದ್ರು, ಹಾಗೆ ನಾವು ಹತ್ತು ವರ್ಷದಲ್ಲಿ ಬಹಳ ಒಳ್ಳೆ ಕೆಲಸವನ್ನು ಮಾಡಿದ್ವಿ. ಬಹಳ ಜನ ಹಿಂದಿನ ಎಂ ಪಿಗಳನ್ನೆಲ್ಲ ಮರೆತು ಹೋಗಂಗೆ ಕೆಲಸವನ್ನ ಮಾಡಿದೀವಿ ಅನ್ನೋದಕ್ಕೋಸ್ಕರ ನಮ್ಗೆ ಹೇಳ್ತಿರೋದು. ಮುಂದಿನ ದಿನಗಳಲ್ಲಿ ನಾನು ಸಂಸದನಾಗಿ ಇಲ್ಲದೇ ಇದ್ರು ಕೂಡ ರೈಲ್ವೆ ಸ್ಟೇಷನ್ ನ ಚಾಮರಾಜ ಒಡೆಯರ್ ಹೆಸರನ್ನ ಇಟ್ಟಿದ್ದೀನಿ. ಅಲ್ಲಿ ಅದ್ಭುತವಾದಂತ railway station third entry third terminal ಬರುತ್ತೆ. ಮುನ್ನೂರ ಐವತ್ತಾರು ಕೋಟಿ ರೂಪಾಯಿ ಕೊಡಿಸಿದ್ದೀನಿ. ಕಸ ತೆಗೆದು ಕೂಡ ಕೇಳಿ, ಲಾಸ್ಟ್ ಡೇ ಆಫ್ the ಒಂದು ನೋಟಿಫಿಕೇಶನ್ ಹಾಕಿಂತ ಮೊದಲು ಅದು ಭೂಮಿ ಪೂಜೆ ಇಟ್ಕೊಳ್ಳೋದಂತ ಒತ್ತಡ ಹೇಳಿದ್ರು. ಆದ್ರೆ ಏನೋ ಯು ಡಿ ಮಿನಿಸ್ಟರ್ ಬರ್ಬೇಕು ಅಂತ ಹೇಳ್ಬಿಟ್ಟು ನಿಲ್ಸಿದ್ರೆ ಆ ಕಸ ತೆಗೆಯೋ ಕೆಲಸನು ಟೆಂಡರ್ ಕರೆದು ಕಾಂಟ್ರಾಕ್ಟರ್ ಫಿಕ್ಸ್ ಆಗಿ ಕಾಮಗಾರಿ ಅಷ್ಟೇ ಪ್ರಾರಂಭ ಆಗಬೇಕು. ಎಲ್ಲಾ ಕೆಲಸವನ್ನು ನಾವು ಮುಗಿಸ್ಕೊಟ್ಟಿದ್ದೀನಿ. ಕೃಷ್ಣರಾಜ ಕ್ಷೇತ್ರದ ಜನನು ಕೂಡ ನಾನು ಕೈ ಹಿಡಿದಿನಿ. ಕಳೆದ ಸರಿ ಐವತ್ತೆರಡು ಸಾವಿರ ಲೀಡ್ ಕೊಟ್ಟಿದ್ರೆ, ಅದಕ್ಕಿಂತ ಒಳ್ಳೆ ಲೀಡನ್ನು ಈ ಸರಿ ನಮ್ಮ ಅಭ್ಯರ್ಥಿ ಆಗಿರುವಂತ ಯದುವೀರವರಿಗೆ ನೀವು ನೀಡಬೇಕು. ಕಾರ್ಯಕರ್ತರು ಯಾವ್ದು ಬೇಸರ ಮಾಡ್ಕೊಳ್ಬೇಡಿ. ನಾನು ಹೊಸಬನಾಗಿ ಬಂದಿದ್ದೆ, ಇವತ್ತು ರಾಜಕಾರಣಕ್ಕೆ ಹೊಸಬರಾಗಿ ಮಹಾರಾಜರು ಬಂದಿದ್ದಾರೆ, ಅವರನ್ನು ಕೂಡ ಕೈ ಹಿಡಿದು ಬೆಳೆಸಿ ಅಂತ ಹೇಳಿ ನಾನು ನಿಮ್ಮನ್ನು ವಿನಮ್ರವಾಗಿ ಕೇಳಿಕೊಂಡು, ನಾನು ಇವತ್ತು ಯಾಕೆ ಇಷ್ಟೆಲ್ಲ ಮಾತಾಡಿದ್ದೀನಿ ಅಂತಂದ್ರೆ, ಇಲ್ಲಿ ರಾಮಪ್ರಸಾದ್ ಇದ್ದಾರೆ, ಬಹಳ ಸಿಕ್ಕಿದಾಗೆಲ್ಲ ಪ್ರೀತಿಯಿಂದ ಮಾತಾಡ್ಸೋದು. ನಮ್ಮ ಟಿ ವಿ ನಮ್ಮ ಟಿ ವಿ ಎಸ್ ನಾಗರಾಜ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರೂ ಕೂಡ ನಾನು ಬಂದಾಗ ಪ್ರೀತಿ ವಿಶ್ವಾಸದಿಂದ ಕಂಡಿದ್ದೀನಿ, ನಮ್ಮ ಮನೆ ಮಗನ ತರ ಕಂಡಿದ್ದೀನಿ. ಮಹಾರಾಜರನ್ನು ಕೂಡ ಅದೇ ಪ್ರೀತಿ ವಿಶ್ವಾಸದಿಂದ ಕಾಣಿ. ನಿಮ್ಮ ಋಣ ನನ್ನ ಮೇಲಿದೆ. ಮೈಸೂರಿಗೆ ಒಳ್ಳೇದು ಮಾಡಿರ್ಬೋದು, ಆದ್ರೆ ಕಾರ್ಯಕರ್ತರಿಗೆ ನಾನು ನಿಮಗೆ ಎಷ್ಟೋ ನಿಮ್ಮ ದುಃಖ ದುಮ್ಮಾನಗಳನ್ನ ಪರಿಹರಿಸಲಿಕ್ಕೆ ಈ ಮೈಸೂರಂತ ಜಾಗದಲ್ಲಿ ಬರೀ ದ್ವೇಷ ಅಸೂಯೆ ಜಾಸ್ತಿ. ಈ ಮಹಾರಾಜರು ಊರಿದು ಹೊಗಳು ಭಟ್ರು ಇರ್ತಾರೆ, ಚಾಣಿಕೋರರು ಇರ್ತಾರೆ, ಇಂಥ ಊರಿದು ಏನು ಮಾಡಕ್ಕಲ್ಲ. ಮಹಾರಾಜರು ಇರೋ ಊರುಗಳಲ್ಲೆಲ್ಲ ಹಂಗೇನೆ ಇರ್ತವೆ. ಹಾಗಾಗಿ ನಿಮಗೆ ಕಷ್ಟಕ್ಕೆ ನಾನು ನಮ್ಗೆ ಸ್ಪಂದಿಸ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ ಎಷ್ಟೋ ಸರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರ ಜೊತೆ ಸೇರಿ ಬ್ಯಾನರ್ ಬಂಟಿಂಗ್ ಕಟ್ತೀನಿ, ನಿಮ್ ಕಷ್ಟಕ್ಕೆ ಇರ್ತೀನಿ, ಏನೇ ಬಂದ್ರು ಕೂಡ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ನಮ್ಮ ಅಭ್ಯರ್ಥಿ ಆಗಿರುವಂತಹ ಯದುವೀರ್ ಅವರನ್ನ ನೀವೆಲ್ಲರೂ ಕೂಡ ಒಳ್ಳೆ ಮನಸ್ಸಿನಿಂದ, ಯಾವುದೇ ಮನಸ್ತಾಪಗಳಿಲ್ದಲೆ, ನಾನೇನ್ ಬಂಡಾಯ ಅಭ್ಯರ್ಥಿ ಅಲ್ಲ, ಅವೆಲ್ಲ ಮಾಡಲ್ಲ, ನಮ್ಮ ಅಪ್ಪನೇ ಜನಸಂಘದವರು. ಹಾಗಾಗಿ ನೀವೆಲ್ಲರೂ ಕೂಡ ನಾವೆಲ್ಲ ಒಳ್ಳೆ ಮನಸ್ಸಿನಿಂದ ಮಹಾರಾಜರನ್ನ ಗೆಲ್ಲಿಸೋಣ. ಮತ್ತೆ ಮೋದಿಜಿ ದೇಶಕ್ಕೆ ಪ್ರಧಾನಿ ಆಗಬೇಕು, ಅವ್ರ ಹಿಂದೆ ಕೈ ಎತ್ತಕ್ಕೆ ಯದುವೀರರು ಹೋಗಿ ನಿಂತಿರ್ಬೇಕು. ಅದಕ್ಕೆ ನಾವೆಲ್ಲ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತ ಮತ್ತೊಂದ್ಸರಿ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.